ಪದವೀಧರ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಮರಿತಿಬ್ಬೇಗೌಡರು ಸ್ಪರ್ಧೆ ಮಾಡುತ್ತಿರುವ ಹಿನ್ನೆಲೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಕೊಳ್ಳೇಗಾಲ ಪಟ್ಟಣದ ವಾಸವಿ, ಜೆಎಸ್ಎಸ್ ಮಾನಸ, ಮಹದೇಶ್ವರ ಕಾಲೇಜುಗಳಿಗೆ ಭೇಟಿ ನೀಡಿ ಪದವೀಧರ ಶಿಕ್ಷಕರಲ್ಲಿ ಅಭ್ಯರ್ಥಿ ಮರಿತಿಬ್ಬೇಗೌಡರ ಪರವಾಗಿ ಮತಯಾಚನೆ ಮಾಡಿದರು. ಈ ಸಂದರ್ಭ ಶಾಸಕ ಎಆರ್ ಕೃಷ್ಣಮೂರ್ತಿರವರು ಮಾತನಾಡಿ, ಪದವೀಧರ ಶಿಕ್ಷಕರ ದಕ್ಷಿಣ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಮರಿತಿಬ್ಬೇಗೌಡರು 5ನೇ ಬಾರಿಗೆ ಸ್ಪರ್ಧೆ ಮಾಡುತ್ತಿದ್ದು, ಪದವೀಧರ ಶಿಕ್ಷಕರು ಮರಿತಿಬ್ಬೇಗೌಡರಿಗೆ ಮೊದಲ ಪ್ರಾಶಸ್ತ್ಯವನ್ನು ನೀಡಿ ಮತ ನೀಡಬೇಕು. ಅಭ್ಯರ್ಥಿ ಮರಿತಿಬ್ಬೇಗೌಡರವರು ಪದವೀಧರ ಶಿಕ್ಷಕರ ಅಭ್ಯರ್ಥಿಯಾಗಿ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿ ಶಿಕ್ಷಕರ ಸಮಸ್ಯೆಗಳ ಪರವಾಗಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ ಹಾಗೂ ಶಾಲೆ ಕಾಲೇಜುಗಳ ಅಭಿವೃದ್ಧಿಯ ಬಗ್ಗೆ ಮತ್ತು ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸಿ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ. ಮರಿತಿಬ್ಬೇಗೌಡರವರು 5 ಬಾರಿ ಆಯ್ಕೆಯಾಗಿ ಪದವೀಧರರ ಪರವಾಗಿ, ಶಿಕ್ಷಕರ ಪರವಾಗಿ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಆದ್ದರಿಂದ ಪದವೀಧರ ಶಿಕ್ಷಕರುಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಮರಿತಿಬ್ಬೇಗೌಡರಿಗೆ ಮೊದಲ ಆದ್ಯತೆಯನ್ನು ಕೊಟ್ಟು ಮತ ನೀಡಿ ಆಯ್ಕೆ ಮಾಡಬೇಕೆಂದು ಮನವಿ ಮಾಡಿದರು.
ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಕಳೆದ 4 ಬಾರಿಯೂ ಕೂಡ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ನ ಉಪಸಭಾಪತಿಗಳಾಗಿದ್ದಂಥ ಹಾಲಿ ಸದಸ್ಯರು ಆಗಿರುವಂಥ ಇಲ್ಲ ಮಾಜಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಮರಿತಿಬ್ಬೇಗೌಡರ ಪರವಾಗಿ ನಾನು ಮತ್ತು ನಮ್ಮ ಹಿರಿಯ ಗೌರವಾನ್ವಿತ ಶಾಸಕರಾಗಿರುವಂಥ ಹಾಗೂ ರಾಜ್ಯದ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿರುವಂಥ ಮಾನ್ಯ ಜಯಣ್ಣವರ ಜೊತೆಗೂಡಿ ಮಾನ್ಯ ನಮ್ಮ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದಂಥ ಮಾನ್ಯ ತೋಟೇಶ್ವರ ತಿಳಿದಿರುವ ಹಾಗೆ ಪ್ರತಿ ಬಾರಿಯೂ ಕೂಡ ಮೇಲ್ಮನೆ ವಿಧಾನ ಪರಿಷತ್ತಿಗೆ ಪದವೀಧರ ಕ್ಷೇತ್ರದಿಂದ, ಶಿಕ್ಷಕ ಕ್ಷೇತ್ರದಿಂದ, ಸ್ಥಳೀಯ ಸಂಸ್ಥೆಗಳು ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ಕಾರ್ಪೊರೇಷನ್ನ ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರದಿಂದ ವಿವಿಧ ರಾಜಕೀಯ ಪಕ್ಷದವರು ಇವತ್ತು ಈ ಚುನಾವಣೆ ಕಣದಲ್ಲಿ ತಮ್ಮೆಲ್ಲರ ಒಂದು ಸೇವೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಡಲಿ ಅಂತ ಹೇಳಿ ಈ ಚುನಾವಣೆಯಲ್ಲಿ ಸ್ಪರ್ಧಾ ಕಣದಲ್ಲಿರ್ತಕ್ಕಂಥದ್ದು ಅನುಭವ ಇರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ತಿಳಿದಂಥ ವಿಚಾರ.
ನಮ್ಮ ಪಕ್ಷದ ಹಾಲಿ ಸದಸ್ಯವಾಗಿದ್ದು ಐದನೇ ಬಾರಿ ವಿಧಾನ ಪರಿಷತ್ತಿಗೆ ತಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಮತ್ತೊಮ್ಮೆ ತಮ್ಮೆಲ್ಲರ ಸೇವೆಯನ್ನು ಮಾಡಬೇಕು ಅಂತೇಳಿ ಅವಕಾಶವನ್ನು ತಮ್ಮ ಮುಖಾಂತರ ಪಡ್ಕೊಳ್ಬೇಕು ಅಂತೇಳಿ ಅಭ್ಯರ್ಥಿಗಳಾಗಿ ಮತ್ತೊಮ್ಮೆ ಕಣದಲ್ಲಿದ್ದಾರೆ. ಮರಿತಿಬ್ಬೇಗೌಡರು ತಮಗೆಲ್ಲ ತಿಳಿದಿರುವ ಹಾಗೆ ಮೊದಲನೇ ಬಾರಿ ಶಾಸಕರಾಗಿದ್ದು ಕಾಂಗ್ರೆಸ್ ಪಕ್ಷದಿಂದ, ಎರಡನೇ ಬಾರಿ ಅವರು ಸ್ವತಂತ್ರ ಶಾಸಕರಾಗಿ ಎರಡು ಬಾರಿ ಆಯ್ಕೆಯಾಗಿದ್ದಾರೆ. ಮೂರು ಮತ್ತು ನಾಲ್ಕನೇ ಬಾರಿ ಜನತಾದಳದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಮತ್ತೊಮ್ಮೆ ಈಗ ಮರಳಿ ಮನೆಗೆ ಮೂಲ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರುವ ಮುಖಾಂತರ ನಮ್ಮ ಪಕ್ಷದಿಂದ ಅವರು ಸ್ಪರ್ಧಾ ಕಣದಲ್ಲಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಪ್ರಬುದ್ಧ ರಾಜಕಾರಣಿ ಮಾನ್ಯ ಮರಿತಿಬ್ಬೇಗೌಡರು ಅಂತ ಹೇಳಿ ತಪ್ಪಾಗೋದಿಲ್ಲ. ಅನೇಕರಿಗೆ ತಮ್ಮಗಳಿಗೆ ಅವರ ಪರಿಚಯ ಇರಬಹುದು. ಅವರು ಪ್ರತಿ ಬಾರಿ ಸರ್ಕಾರ ಆಶೀರ್ವಾದದಿಂದ ಆಯ್ಕೆಯ ಸಂದರ್ಭದಲ್ಲಿ ವಿಧಾನ ಪರಿಷತ್ನಲ್ಲಿ ಬಹಳ ನಿಮ್ಮೆಲ್ಲರ ಸಮಸ್ಯೆಗಳ ಕುರಿತು ಅವರು ಅನೇಕ ಸಂದರ್ಭದಲ್ಲಿ ಸದನದಲ್ಲಿ ನಿಮ್ಮ ಧ್ವನಿಯಾಗಿ ಸೇವೆ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಒಮ್ಮೆ ಉಪಸಭಾಪತಿಯಾಗೂ ಕೂಡ ಅವರು ಮೇಲ್ಮನೆಯಲ್ಲಿ ಸಭಾ ನಡವಳಿಕೆಗಳನ್ನ ನಡೆಸಿಕೊಟ್ಟಿರ್ತಕ್ಕಂಥವ್ರು. ಅಂತ ಒಬ್ಬ ಪ್ರಬುದ್ಧ ರಾಜಕಾರಣಿ ಮತ್ತೊಮ್ಮೆ ಐದನೇ ಬಾರಿ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದವನ್ನು ಬೇಡಿ ಇವತ್ತು ಕಣದಲ್ಲಿದ್ದಾರೆ. ಅನೇಕ ಬೇಡಿಕೆಗಳಿಗಾಗಲೇ ನಿಮ್ಮೆಲ್ಲರ ಪರವಾಗಿ ಪ್ರಾಂಶುಪಾಲರು ಸಾರಿ ಸರ್ ನೀವು ಕೇಳಬೇಕು, ನಾನು ನೋಡಲಿಲ್ಲ, ನಿಮ್ಮ ವಿಚಾರದಲ್ಲಿ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಉದಾಹರಣೆಗೆ ಸಿಕ್ಸ್ ಪೇ ಅಂತ ಅನ್ಕೊಳ್ಳಿ, ಉದಾಹರಣೆ ಬೇಡಿಕೆ ಇದೆ. ಆ ವಿಚಾರದಲ್ಲಿ ನಾನು ಮುಖ್ಯಮಂತ್ರಿಗಳು ಗಮನಿಸಿದ್ದೇನೆ. ಆ ಸಮಿತಿಯ ವರದಿ ಆಧಾರದ ಮೇಲೆ ನಾವು ತೀರ್ಮಾನವನ್ನು ಕೈಗೊಳ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಒಂದು ಸ್ಥಳೀಯ ಸಂಸ್ಥೆಗಳು, ಪದವೀಧರರು, ಶಿಕ್ಷಕರ ಚುನಾವಣೆಗಳು ಬಂದಾಗ ಬಹುತೇಕ ನಮ್ಮ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮಾತ್ರ ಆ ಸ್ಪಂದಿಸಿ ನಮಗೆ ಅನುಷ್ಠಾನವನ್ನು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ತಿಳಿದಿದೆ ಅಂತಕ್ಕಂಥ ನಂಬಿಕೆಯೊಂದಿಗೆ ಇವತ್ತು ನಾನು ಈ ಭಾಗದಲ್ಲಿ ನಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಸುಮಾರು 19 ವರ್ಷಗಳ ನಂತರ ನಾನು ಇವತ್ತು ಮತ್ತೆ ಮರು ಆಯ್ಕೆಯಾಗಿರ್ತಕ್ಕಂಥದ್ದು. ಆ ನೋವು ನನಗೆ ಗೊತ್ತು. ಈ ಚುನಾವಣೆ, ಇವತ್ತು ಚುನಾವಣೆ ಸುಲಭ ಅಲ್ಲ. But still, after gap of 19 years I come back. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಪುನರಾಯ್ಕೆಯಾಗಿದ್ದೇನೆ. ನಾನೀಗಾಗಲೇ ಅನೇಕ ಬಾರಿ ಪುನರುಚ್ಚಾರ ಮಾಡಿದ್ದೇನೆ, ನಾನು ನಿಮ್ಮ ಶಾಸಕ, ಹೊರ ಜಗತ್ತಿಗೆ ನಿಮಗೆ ನಾನು ಜನಸೇವಕ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ನಾನು ನನ್ನ ಕರ್ತವ್ಯವನ್ನು ನನ್ನ ಅವಧಿ ಪೂರ್ಣವಾಗಿ ನಿರ್ವಹಿಸ್ತೇನೆ. ನನ್ನ ಮೇಲೆ ವಿಶ್ವಾಸ ಇಟ್ಟು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀರ, ಅದಕ್ಕೆ ಪೂರಕವಾದ ರೀತಿ ನಾನು ಕೂಡ ನನ್ನ ಶಾಸಕತನವನ್ನು ಕ್ಷೇತ್ರದ ಜನತೆಗೆ ಗೌರವ ಬರುವಂಥ ರೀತಿಯಲ್ಲಿ ನಾನು ನಿರ್ವಹಿಸ್ತೇನೆ. ಅದೇ ರೀತಿ ಮಾನ್ಯ ಮರಿತಿಬ್ಬೇಗೌಡರು ಕೂಡ ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ನಾಲ್ಕು ಅವಧಿಯಲ್ಲೂ ಕೂಡ ಹ್ಯಾಸ್ ಪ್ರೂವ್ಡ್ ಹಿಮ್ಸೆಲ್ಫ್, ನಿಮಗೆ ಸ್ಪಂದಿಸಿ ಕೆಲಸವನ್ನು ಮಾಡಿದ್ದಾರೆ. ನಿಮ್ಮ ಧ್ವನಿಯಾಗಿ ವಿಧಾನ ಪರಿಷತ್ನಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ.